ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಪ್ರಜ್ವಲ್ ರೇವಣ್ಣ ಅವರ ಕೇಸ್ನ ಒಂದು ಹೊಸ ಅಪ್ಡೇಟ್ ಇದಾಗಿದೆ. ವಿಡಿಯೋಗಳಲ್ಲಿ ಮುಖ ಕಾಣದೇ ಇದ್ರೂ ಕೂಡ ಅದರಲ್ಲಿರೋರು ಪ್ರಜ್ವಲ್ ಅಂತ ಕಂಡು ಹಿಡಿದದ್ದು ಹೇಗೆ? ಆ ತಂತ್ರಜ್ಞಾನವಾದರೂ ಯಾವುದು? ಭಾರತದಲ್ಲಿ ಇದು ಮೊದಲ ಬಾರಿಗೆ ಹೇಗೆ ಪ್ರಯೋಗವಾಯಿತು ಅನ್ನುವುದರ ಮಾಹಿತಿ ಇಲ್ಲಿದೆ. ಮನೆ ಕೆಲಸದವಳ ಮೇಲೆ ಅತ್ಯಾಚಾರ ಎಸಗಿದ್ದಂತಹ ಪ್ರಕರಣದಲ್ಲಿ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಜೈಲು ಶಿಕ್ಷೆ ಪ್ರಕಟವಾಗಿದೆ. ಅವರದ್ದ ಎಂದು ಹೇಳಲಾದಂತಹ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರಿ ವೈರಲ್ ಆಗಿದ್ದ ಅಶ್ಲೀಲ ವಿಡಿಯೋಗಳಲ್ಲಿರುವಂಥದ್ದು ಅವರೇ ಎಂದು ಖಚಿತಪಡಿಸಿಕೊಳ್ಳಲು ಟರ್ಕಿಯಲ್ಲಿ ಜಾರಿಯಲ್ಲಿರುವಂತಹ anatomical comparison of genetic feature ಎಂಬ ತಂತ್ರಜ್ಞಾನದ ಮೊರೆ ಹೋಗಲಾಗಿತ್ತು. ಆ ತಂತ್ರಜ್ಞಾನ ಏನು, ಅದರಿಂದ ಆಗಿರುವಂತಹ ಉಪಯೋಗಗಳೇನು, ಆರೋಪಿಯ ಗುರುತು ಪತ್ತೆ ಹೇಗೆ ಆಗುತ್ತದೆ ಎಂಬ ವಿವರಣೆ ನಾವು ತಿಳಿದುಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರದ್ದೇ ಎಂದು ಹೇಳಲಾಗಿದ್ದ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ವು. ಆ ಯಾವುದೇ ವಿಡಿಯೋದಲ್ಲಿ ಅವರ ಮುಖ ಕಂಡಿರಲಿಲ್ಲ. ಆದರೆ ಇದೀಗ ಅದೇ ವಿಡಿಯೋಗಳ ಆಧಾರದಲ್ಲಿ ಅವರಿಗೆ ಶಿಕ್ಷೆಯಾಗಿದೆ. ಮೂರು ವರ್ಷಗಳ ಹಿಂದೆ ತಮ್ಮ ಫಾರ್ಮ್ ಹೌಸ್ನಲ್ಲಿ ತಮ್ಮ ಮನೆ ಕೆಲಸದವಳ ಮೇಲೆ ಮಾಡಿದ್ದ ಅತ್ಯಾಚಾರವು ಸಾಬೀತಾಗಿದ್ದರಿಂದ ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ಬೆಂಗಳೂರಿನ ಜನಪ್ರತಿ ನ್ಯಾಯಾಲಯ ಘೋಷಿಸಿದೆ. ಆದರೆ ಜನಸಾಮಾನ್ಯರಲ್ಲಿ ಮೂಡುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ವಿಡಿಯೋದಲ್ಲಿ ಆತ ಕಾಣದಿದ್ರೂ ಕೂಡ ಅವರೇ ಎಂದು ಹೇಗೆ ಈ ಪ್ರಕರಣದ ತನಿಖೆ ನಡೆಸುತ್ತಿದೆ, ತನಿಖೆಯ ವಿಶೇಷ ತಂಡ ಹೇಗೆ ಇದನ್ನು ಪತ್ತೆ ಹಚ್ಚಿತು ಎಂಬುದೇ ಇಲ್ಲಿ ಒಂದು ಕುತೂಹಲಕಾರಿ ವಿಚಾರ. ನಿಜಕ್ಕೂ ಆರೋಪಿ ಪತ್ತೆ ಸಾಧ್ಯವಾಗಿದ್ದು ಹೇಗೆ? Anatomical comparison of genetic feature ಎಂಬ ತಂತ್ರಜ್ಞಾನದಿಂದ ಇದನ್ನು ಕಂಡುಹಿಡಿಯಲಾಯಿತು. ಈ ತಂತ್ರಜ್ಞಾನ ಟರ್ಕಿ ಹಾಗೂ ಜಪಾನ್ನಲ್ಲಿ ಕಂಡುಹಿಡಿದಿದ್ರು. ಆದರೆ ಇದೇ ಮೊದಲ ಬಾರಿಗೆ ಭಾರತದಲ್ಲಿ ಬಳಸಲಾಗ್ತಾ ಇದೆ. ಈ ತಂತ್ರಜ್ಞಾನದಿಂದ ಆರೋಪಿಯ ಪತ್ತೆ ಹೇಗೆ ಸಾಧ್ಯ ಎಂದು ತಿಳಿದುಕೊಳ್ಳೋಣ. ಲೈಂಗಿಕವಾಗಿ ಉದ್ರೇಕಗೊಂಡಾಗ ಪುರುಷರ ಜನನೇಂದ್ರಿಯ ಉಬ್ಬಿಕೊಳ್ಳುತ್ತದೆ. ರಕ್ತ ಸಂಚಲನವು ಪ್ರವಾಹ ರೀತಿಯಾಗಿ ಜನನೇಂದ್ರಿಯದಲ್ಲಿ ತುಂಬಿಕೊಳ್ಳುವುದರಿಂದ ಅದರ ಮೇಲ್ಮೈನಲ್ಲಿ ಮೇಲೆ ಕೆಲವು ಬದಲಾವಣೆಗಳು ಕಂಡುಬರುತ್ತೆ. ಜನನೇಂದ್ರಿಯದ ಮೇಲ್ಮೈ ಮೇಲೆ ಅದು ಸಾಮಾನ್ಯ ಸ್ಥಿತಿಯಲ್ಲಿದ್ದಾಗ ಕಾಣದಿರುವಂತಹ ರಕ್ತನಾಳಗಳು ಉಬ್ಬಿಕೊಂಡು ಮೇಲ್ನೋಟಕ್ಕೆ ಗೋಚರಿಸುತ್ತೆ. ಅದರ ಜೊತೆಗೆ ಆ ಭಾಗದ ಚರ್ಮದ ವಿನ್ಯಾಸ, ಚರ್ಮದ ಹಿಗ್ಗುವಿಕೆಯಿಂದಲೂ ಜನನೇಂದ್ರಿಯವು ಒಂದು ನಿರ್ದಿಷ್ಟ ಆಕಾರಕ್ಕೆ ಹಿಗ್ಗುತ್ತದೆ.
ಜನನೇಂದ್ರಿಯವು ಸಾಮಾನ್ಯ ಸ್ಥಿತಿಯಲ್ಲಿದ್ದಾಗ ಕಾಣದಿದ್ದ ಮಚ್ಚೆ ಗುರುತು, ಗುಳ್ಳೆ ಇತ್ಯಾದಿಗಳು ಅದು ಹಿಗ್ಗಿದಾಗ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಒಟ್ಟಾರೆಯಾಗಿ ಹೇಳಬೇಕೆಂದ್ರೆ ಜನನೇಂದ್ರಿಯದ ಉಬ್ಬುವಿಕೆಯಿಂದಾಗುವ ಅದರ ಆಕಾರದಲ್ಲಿನ ಬದಲಾವಣೆಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತವೆ. ಇದೊಂದು ರೀತಿ ಫಿಂಗರ್ ಪ್ರಿಂಟ್ ಇದ್ದಂತೆ. ಹೇಗೆ ಫಿಂಗರ್ ಪ್ರಿಂಟ್ ಆಧಾರದಲ್ಲಿ ನಾವು ಅಪರಾಧಿಗಳನ್ನು ಗುರುತು ಹಚ್ಚುತ್ತೇವೆಯೋ ಹಾಗೆ ಲೈಂಗಿಕ ಆರೋಪಗಳಲ್ಲಿ ಸಿಕ್ಕ ವಿಡಿಯೋಗಳಿಂದ ಜನನೇಂದ್ರಿಯದ ಮೇಲೆ ಆಗುವ ಬದಲಾವಣೆಗಳಿಂದಲೇ ಇದು ಇಂಥವರದ್ದೇ ಎಂದು ಪತ್ತೆ ಹಚ್ಚಲಾಗುತ್ತದೆ. ಇಂತಹ ಪ್ರಕರಣಗಳಲ್ಲಿ ಆರೋಪಿ ಭಾಗಿಯಾಗಿದ್ದಾನೆಂದು ಹೇಳಲಾದ ವಿಡಿಯೋಗಳನ್ನು ಸಂಗ್ರಹಿಸಿ ಆ ಅಶ್ಲೀಲ ವಿಡಿಯೋಗಳಿಂದ ಆರೋಪಿಯ ಜನನೇಂದ್ರಿಯದ ಫೋಟೋ ಅಂದರೆ ಸ್ಕ್ರೀನ್ಶಾಟ್ಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ತದನಂತರ ಸ್ಕ್ರೀನ್ಶಾಟ್ಗಳನ್ನು ಹೈ ರೆಸೊಲ್ಯೂಷನ್ ಅಂದರೆ ಸ್ಪಷ್ಟವಾಗಿ ಕಾಣುವಂತೆ ಪರಿವರ್ತನೆ ಮಾಡಲಾಗುತ್ತದೆ. ಇದಾದ ಮೇಲೆ ಆರೋಪಿಯ ಜನನೇಂದ್ರಿಯ ಸೇರಿದಂತೆ ವಿಡಿಯೋದಲ್ಲಿ ಕಾಣಿಸುವ ಆತನದ್ದೇ ಎಂದು ಹೇಳಲಾದ ಶರೀರದ ಭಾಗಗಳ ಫೋಟೋಗಳನ್ನು, ಉದಾಹರಣೆಗೆ ಆತನ ಕೈ, ಸೊಂಟ ಅಥವಾ ಅಕ್ಕಪಕ್ಕದ ಭಾಗಗಳನ್ನು ನಾನಾ ಆ್ಯಂಗಲ್ಗಳಿಂದ ಪಡೆದುಕೊಳ್ಳಲಾಗುತ್ತದೆ. ಇದಕ್ಕೊಂದು ಸ್ಟ್ಯಾಂಡರ್ಡ್ ಮೆಡಿಕಲ್ ಪ್ರೊಸೀಜರ್ ಇದ್ದು ಅದರಂತೆಯೇ ಛಾಯಾಚಿತ್ರಗಳನ್ನು ತೆಗೆಯಲಾಗುತ್ತದೆ. ವಿಡಿಯೋಗಳಿಂದ ಸ್ಕ್ರೀನ್ಶಾಟ್ಗಳನ್ನು, ಆರೋಪಿಯ ದೇಹದಿಂದ ಪಡೆದ ಫೋಟೋಗಳನ್ನು anatomical comparison of genetic features ತಂತ್ರಜ್ಞಾನಕ್ಕೆ ಒಳಪಡಿಸಲಾಗುತ್ತೆ. ಅದನ್ನು ಫಾರೆನ್ಸಿಕ್ ತಂಡದಿಂದ ನಿಯೋಜನೆಯಾಗಿರುವ ಚರ್ಮವೈದ್ಯರು, ಮೂತ್ರಶಾಸ್ತ್ರ ತಜ್ಞರು, ಫಾರೆನ್ಸಿಕ್ ಮೆಡಿಕಲ್ ಸ್ಪೆಷಲಿಸ್ಟ್ಗಳು ಅಧ್ಯಯನ ಮಾಡುತ್ತಾರೆ. ಅದರ ಹೋಲಿಕೆಯಿಂದ ವಿಡಿಯೋಗಳಲ್ಲಿರುವ ಜನನೇಂದ್ರಿಯವು ಆರೋಪಿಯ ಜನನೇಂದ್ರಿಯಕ್ಕೆ ಹೋಲುತ್ತದೆ ಎಂಬುದನ್ನು ಪತ್ತೆ ಹಚ್ಚಲಾಗುತ್ತದೆ. ಜನನೇಂದ್ರಿಯ ಸಂಚರಿಸುವಾಗ ಸುತ್ತಲಿನ ಸ್ನಾಯುಗಳಲ್ಲಿ ಆಗುವ ಬದಲಾವಣೆಗಳನ್ನು ಸಹ ಪರಿಗಣಿಸಲಾಗುತ್ತದೆ. ವಿಡಿಯೋದ ಸ್ಕ್ರೀನ್ಶಾಟ್ಗಳಲ್ಲಿ ಜನನೇಂದ್ರಿಯ ಹಾಗೂ ಇನ್ನಿತರ ಭಾಗಗಳ ಶಾರೀರಿಕ ವಿವರಣೆಗಳು, ಆರೋಪಿಯ ಶರೀರದ ಭಾಗಗಳ ಫೋಟೋಗಳು ಹೋಲಿಕೆಯಾದಲ್ಲಿ ವಿಡಿಯೋಗಳಲ್ಲಿರುವುದು ಇದೇ ಆರೋಪಿ ಎಂದು ಖಚಿತಪಡಿಸಿಕೊಳ್ಳಲಾಗುತ್ತದೆ. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದ್ದೇನೆಂದರೆ, ಇಂಥ ವಿಡಿಯೋಗಳಲ್ಲಿ ಆರೋಪಿಯ ಯಾವುದಾದರೂ ಒಂದೇ ಒಂದು ಅಂಗ ಅಥವಾ ಅಂಗದ ಒಂದು ಭಾಗ ಗೋಚರಿಸಿದರೂ ಅದು ಆರೋಪಿಯ ಪತ್ತೆಗೆ ಸಹಕಾರಿಯಾಗುತ್ತದೆ. ಅಸಲಿಗೆ ಇದು ಟರ್ಕಿ ಹಾಗೂ ಜಪಾನಿನಲ್ಲಿ ಬಳಕೆಯಾಗುವ ತಂತ್ರಜ್ಞಾನ. ಮೂಲತಃ ಈ ತಂತ್ರಜ್ಞಾನ ಬಳಕೆಯಾಗುವ ಚೈಲ್ಡ್ ಫೋನೋಗ್ರಫಿಕಲ್ ಆರೋಪಿಗಳನ್ನು ಪತ್ತೆ ಹಚ್ಚುವ ಸಲುವಾಗಿ ಕೆಲವೊಮ್ಮೆ ಪ್ರಜ್ವಲ್ ರೇವಣ್ಣರಂತಹ ಕೇಸ್ನಲ್ಲಿಯೂ ಬಳಕೆಯಾಗುತ್ತದೆ. ಟರ್ಕಿಯಲ್ಲಿ ಇದು ಮೊದಲು ಬಳಸಿದ್ದು ಆಗಿದ್ದು, ಇದೇ ತಂತ್ರಜ್ಞಾನ ಇಲ್ಲಿಗೆ ತರಿಸಿಕೊಂಡು ಪ್ರಜ್ವಲ್ ಅವರ ಕೇಸನ್ನ ಅಧ್ಯಯನ ಮಾಡಲಾಗಿದೆ. ಹಾಗಾಗಿ ಭಾರತದಲ್ಲಿ ಈ ತಂತ್ರಜ್ಞಾನ ಬಳಕೆಯಾಗಿರುವುದು ಇದೇ ಮೊದಲು ಎನ್ನಲಾಗುತ್ತಿದೆ.
ಇಲ್ಲಿ ಮತ್ತೊಂದು ವಿಷಯವನ್ನ ಹೇಳಬೇಕು. ವಿಡಿಯೋದಲ್ಲಿರುವ ಆರೋಪಿಯನ್ನ ಗುರುತು ಹಿಡಿಯಲು ತಂತ್ರಜ್ಞಾನದ ಮೊರೆ ಹೋಗುತ್ತಾರೆ ನಿಜ. ಆದರೆ ಆರೋಪಿಯನ್ನ ಅಪರಾಧಿ ಎಂದು ಸಾಬೀತುಪಡಿಸಲು ಇದೊಂದೇ ಸಾಕಾಗುವುದಿಲ್ಲ. ಆಯಾ ಕೇಸ್ಗಳಿಗೆ ತಕ್ಕ ಹಾಗೆ ತನಿಖಾಧಿಕಾರಿಗಳು ಹಲವಾರು ರೀತಿಯ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕುತ್ತಾರೆ. ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲಿ ವಿಡಿಯೋದಲ್ಲಿ ಇರುವುದು ಅವರೇ ಎಂಬುದನ್ನು ಸಾಬೀತುಪಡಿಸಿದ್ದರಿಂದ ಜೊತೆಗೆ ಹಲವಾರು ಸಾಂದರ್ಭಿಕ ಸಾಕ್ಷಿಗಳನ್ನು ಕಲೆ ಹಾಕಿತ್ತು ಎಸ್ಐಟಿ ತಂಡ. ಅದರಲ್ಲಿ ಲೈಂಗಿಕ ಕಿರುಕುಳಕ್ಕೊಳಗಾದ ಮಹಿಳೆಯು ಎತ್ತಿಟ್ಟಂತಹ ಬಟ್ಟೆಯ ಪರೀಕ್ಷೆಯಲ್ಲಿ ಕಂಡುಬಂದ ವೀರ್ಯಾಣುಗಳು ಪ್ರಜ್ವಲ್ ರೇವಣ್ಣನವರ ವೀರ್ಯಾಣುಗಳಿಗೆ ಹೋಲಿಕೆಯಾಗಿದ್ದವು ಎಂಬುದು ಮತ್ತೊಂದು ಪ್ರಧಾನ ಸಾಕ್ಷಿಯಾಗಿದೆ. ಇಂತಹ ಅನೇಕ ಸಾಕ್ಷ್ಯಗಳು ಸೇರಿಯೇ ಪ್ರಜ್ವಲ್ ಅವರ ಆರೋಪ ಸಾಬೀತಾಗಿದೆ.